ಮೊದಲನೆಯ ಅಧ್ಯಾಯ. ಇಲ್ಲಿ ತನಕ ನಾನು ಹೇಳಿದ್ದು ದೇವಿಯ ಚರಿತ್ರೆ ಅಲ್ಲ, ಆಕೆಯ ಮಹಿಮೆ, ಸಿದ್ಧಪರ್ವತದ ಬಗಳಾಂಬ, ಏಳೂರು ಗ್ರಾಮ ದೇವಿಯ ಸಂಕ್ಷಿಪ್ತವಾಗಿರ್ತಕ್ಕಂಥ ವಿಚಾರಗಳನ್ನು ತಿಳ್ಕೊಂಡಿವಿ. ನಿಜವಾಗಲೂ ಕೂಡ ದೇವಿ ಪುರಾಣದ ಕಥೆ ಪ್ರಾರಂಭ ಆಗೋದು ಇಲ್ಲಿಂದ, ಮೊದಲನೇ ಅಧ್ಯಾಯದಿಂದ. ಬ್ರಹ್ಮ ಹರಿರುದ್ರಾದಿಗಳು ಪರಬ್ರಹ್ಮ ಸಾಕ್ಷಾತ್ಕಾರವೆನಿಸುವ ನಿರ್ಮಳಾದ ದೇವಿಯನ್ನು ಭಜಿಸಿದರನೇಕ ಚಿತ್ತದಲ್ಲಿ. ಈಕೆಯ ಪ್ರಾರ್ಥನೆಯನ್ನು ಯಾರು ಮಾಡ್ಯಾರಂತಂದ್ರೆ, ನಾನು, ನೀವು, ನಮ್ಮಂಥವರು ಅದು ಅಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರರೇ ಈ ತಾಯಿಯ ಪ್ರಾರ್ಥನೆಯನ್ನು ಮಾಡಿದ್ರಂತ. ಯಾಕೆ ಬ್ರಹ್ಮ ವಿಷ್ಣು ಮಹೇಶ್ವರ ಆಕೆಯ ಪ್ರಾರ್ಥನೆಯನ್ನು ಮಾಡಿದರು? ಬ್ರಹ್ಮ ಈ ಜಗತ್ತನ್ನು ಸೃಷ್ಟಿ ಮಾಡಿದ ಅಂತ ಹೇಳ್ತೀವಿ, ವಿಷ್ಣು ಪಾಲನೆ ಮಾಡಿದ ಅಂತ ಹೇಳ್ತೀವಿ, ರುದ್ರ ಲಯ ಮಾಡ್ತಾರೆ ಅಂತ ಹೇಳ್ತೀವಿ. ಅಂತ ಹರಿಹರ ಬ್ರಹ್ಮ ವಿಷ್ಣು ಆದಿಗಳೇ ತಾಯಿಯನ್ನು ಕುರಿತು ಪ್ರಾರ್ಥನೆಯನ್ನು ಮಾಡ್ತಾರೆ. ಕೇಳಿರೈ ಕೇಳಿರೈ ಶೌನಕರ ಶಿವನೇ, ಹೇಳಿ ಹನುನಂದೀಶಗಾಗಲೇ, ಹೇಳುವೆನು ನಿಮಗೀಗ ಕರುಣಾಮೃತವದಾಗಿಹುದು. ಕರುಣಾಮೃತವಾಗಿಹುದು. ಕರ್ಣ ಅಂದರೆ ಕಿವಿ. ಯಾವುದಾದ್ರೂ ಒಂದು ಸುಂದರವಾಗಿರ್ತಕ್ಕಂಥ ಒಳ್ಳೆಯದಾಗಿರ್ತಕ್ಕಂಥ ಅಡುಗೆ ಊಟ ಮಾಡಿದ್ರೆ, ಒಂದು ಪಾಯಸನೋ, ಒಂದು ಖೀರೋ, ಒಂದು ಹೋಳಿಗೆನೋ, ಒಂದು ಸಂಡಿಗೆನೋ, ಏನೋ ಊಟ ಮಾಡಿದ್ರೆ ಹೆಂಗೆ ನಾಲಿಗೆಗೆ ಅಮೃತ ಆಗ್ತದಲ್ಲ, ಹಂಗೆ ದೇವಿಯ ಚರಿತ್ರೆ ಅಂತಕ್ಕಂಥದ್ದು ಕಿವಿಗೆ ಅಮೃತವಾಗಿದೆ ಅನ್ನೋ ಮಾತನ್ನು ಹೇಳ್ತಾರೆ. ಕರ್ಣಾಮೃತವಾಗಿಹುದು ಹೇಳುವರಿಗೆ ಕೇಳುವರಿಗೆ, ಹೇಳುವವರಿಗೂ ಕೂಡ ನಾಲಿಗೆಗೆ ಅಮೃತ, ಕೇಳುವವರಿಗೂ ಕೂಡ ಕಿವಿಗೆ ಅಮೃತ. ಬಹಳ ಹೌದು ಸಂಪತ್ತು. ಇದನ್ನು ಯಾರು ಕೇಳ್ತಾರಲ್ಲ ಅವರ ಮನೆಯಲ್ಲಿ ಸಂಪತ್ತಂತಕ್ಕಂಥದ್ದು ತುಂಬಿ ತುಳುಕ್ತದೆ ಅನ್ನೋ ಮಾತನ್ನು ಇಲ್ಲಿ ಹೇಳ್ತಾರೆ. ಶಿವನ ಒಡ್ಡೋಲಗ. ಶಿವನ ಒಡ್ಡೋಲಗ ಅಂತಕ್ಕಂಥದ್ದು ನಡೆದ. ಒಡ್ಡೋಲಗ ಅಂದರೆ ನಿಮಗೆ ಹೆಂಗೆ ಅರ್ಥ ಆಗ್ತಂತ ಗೊತ್ತಾಗ್ತಿಲ್ಲ ನನಗೆ. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಂತ ಇಟ್ಕೊಳ್ರಿ, ಅಥವಾ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ತಮ್ಮ ಸಚಿವ ಸಂಪುಟದ ಒಂದು ಸಭೆ ನಡೆಸಿದರು ಅಂತ ಪೇಪರ್ದಾಗ ಬಂದಿರ್ತಾರೆ. ಮಧ್ಯದಲ್ಲಿ ಅವರು ಕುಂತಿರ್ತಾರೆ, ಎಡಕ ಬಲಕ್ಕೆಲ್ಲ ಆಫೀಸರ್ಸು, IAS officers, ಮಂತ್ರಿಗಳು, ಕೇಂದ್ರ ಮಂತ್ರಿಗಳೆಲ್ಲ ಕುಂತಿರ್ತಾರಲ್ಲ, ಹಂಗ ಶಿವನ ಒಡ್ಡೋಲಗ. ಶಿವನು ಪಾರ್ವತಿಯ ಜೊತೆಗೂಡಿ ತನ್ನ ಸಿಂಹಾಸನದ ಮೇಲೆ, ಅಂತಿಂಥ ಸಿಂಹಾಸನ ಅಲ್ಲ, ರತ್ನ ಸಿಂಹಾಸನದ ಮೇಲೆ ಕುಳಿತುಕೊಂಡಿದ್ದ. ಎಡಗಡೆ ಗಂಧರ್ವರು, ಕಿನ್ನರರು, ಕಿಂಪುರುಷರು ಮುಂತಾಗಿರ್ತಕ್ಕಂಥ 33 ಕೋಟಿ ದೇವತೆಗಳು ಎಲ್ಲ ಆಸೀನರಾಗಿರ್ತಕ್ಕಂಥ ಸಂದರ್ಭದಲ್ಲಿ ವೀರಭದ್ರ, ವಿನಾಯಕ, ಷಣ್ಮುಖ ಅಂತಕ್ಕಂಥ ಅವರ ಸುಪುತ್ರರು, ನಂದಿ, ಭೃಂಗಿ ಅಂತಕ್ಕಂಥ ವಾಹನಾದಿಗಳು ಎಲ್ಲವೂ ಕೂಡ ಈಗ ಕುಂತುಕೊಂಡಾಗ ನಾರದ ಮಹರ್ಷಿ ಅಲ್ಲಿಗೆ ಬರ್ತಾನೆ.
ಕೈಲಾಸದ ವರ್ಣನೆ. ಕೈಲಾಸದಲ್ಲಿ ಶಿವ ಪಾರ್ವತಿ ಕುಂತ್ಕೊಂಡಿದ್ದಾರೆ. ಆಗ ನಾರದ ಮಹರ್ಷಿ ಅಲ್ಲಿಗೆ ಬರ್ತಾನೆ. ಗೌರಿಯನ್ನು ತೊಡೆಯ ಮೇಲೆ, ಗೌರಿ ಅಂದ್ರು ಅವಳೇ, ಶಂಕರಿ ಅಂದ್ರು ಅವಳೇ, ಪಾರ್ವತಿ ಅಂದ್ರು ಅವಳೇ, ಗಿರಿಜಾ ಅಂದ್ರು ಅವಳೇ. ಆ ತಾಯಿಗೆ ಎಷ್ಟೆಷ್ಟು ಹೆಸರುಗಳು ಹೇಳಲಿಕ್ಕೆ ಬರೋದಿಲ್ಲ. ಈ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಹೆಸರುಗಳು ಕೂಡ ದೇವಿ ಹೆಸರುಗಳಂದ್ರೂ ಕೂಡ ನಡಿಬೋದು. ಅಂಥ ದೇವಿಯನ್ನು ಶಿವನ ಒಡ್ಡೋಲಗದಲ್ಲಿ ಕುಳಿತಿರ್ತಕ್ಕಂಥ ಸಂದರ್ಭದಲ್ಲಿ ನಾರದ ಮಹರ್ಷಿ ಅಲ್ಲಿಗೆ ಬರ್ತಿದ್ದು. ಮಲ್ಕಾಸೋದು ಮಲ್ಕಾಸ್ ಅಲ್ಲದು. ಆ ಮೈಕ್ ಕೊಡ್ರಿ.
ಸ ಗ ಮ ದ ನಿ ಸ ಆ.
ಶಿವನ ಒಡ್ಡೋಲಗದಲ್ಲಿ ಕುಳಿತುಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ನಾರದ ಮಹರ್ಷಿ ಬರ್ತಾನೆ. ನಾರದ ಮಹರ್ಷಿ ಆಸ್ತಿ ಏನಂದ್ರೆ ಅವನ ತಂಬೂರಿ. ನಮ್ಮಂಥವರ ಆಸ್ತಿ ಬೆಳ್ಳಿ, ಬಂಗಾರ, ಹೊಲ, ಮನಿ, ಫ್ಲ್ಯಾಟು, ಫೋನು, ಮೊಬೈಲ್ ಎಲ್ಲ. ಆದರೆ ನಾರದ ಮಹರ್ಷಿ ಒಂದು ಸಲ ಅದನ್ನು ಹಿಂಗೆ ಬಾರಿಸ್ತಾ ನಾರಾಯಣ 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 ಅಂತಕ್ಕಂಥ ನಾಮಸ್ಮರಣೆಯನ್ನು ಮಾಡುತ್ತಾ ಪರಮಾತ್ಮನ ಸನ್ನಿಧಿಗೆ ಅವನು ಬರ್ತಾನೆ. ಆ ಸನ್ನಿಧಿಗೆ ಬಂದು ಪರಶಿವನ ಪಾದಗಳಿಗೆ ನಮಸ್ಕಾರವನ್ನು ಮಾಡಿ, ಭಗವಂತನ ಪಾದಗಳಿಗೆ ನಮಸ್ಕಾರವನ್ನು ಸಲ್ಲಿಸಿ, ಹೇ ಪರಮಾತ್ಮ ನಿನಗೆ ವಂದನೆಗಳು. ನೆನಪಿಟ್ಕೊಳ್ರಿ, ಊರಲ್ಲಿ ಮನೆಯಲ್ಲಿ ಯಾರಾದರೂ ಹಿರಿಯರು, ದೊಡ್ಡವರು, ಸಂತರು, ಶರಣರು, ದಾರ್ಶನಿಕರು ಊರಿಗೆ ಬಂದರೆ ಅವರು ಯಾವ ಧರ್ಮ ಯಾವ ಜಾತಿಯವರಾಗಿದ್ದರೂ ಕೂಡ ಅವರು ಒಳ್ಳೆಯವರಂತ ನಿಮ್ಗೆ ಅನಿಸಿದ್ರೆ ಅವ್ರಿಗೆ ಎರಡೂ ಕೈಗಳನ್ನು ಜೋಡಿಸಿ ನಮಸ್ಕಾರ ಮಾಡ್ತಕ್ಕಂಥ ಸಂಸ್ಕೃತಿ ಇರಬೇಕು ಅವರಲ್ಲಿ. ಮನೆಯಲ್ಲಿ ಮಕ್ಕಳಿಗೆ ಇದನ್ನು ಕಲಿಸ್ರಿ. ಅವರು ಒಂದು ಎರಡು ಅಂಕಗಳು, ಎರಡು ಮಾರ್ಕ್ಸ್ ಕಡಿಮೆ ತೊಗೊಂಡ್ರು ಚಿಂತಿಲ್ಲ, ನಿಮ್ಮ ಮಕ್ಕಳು ಹಿರಿಯರಿಗೆ ಗೌರವ ಕೊಡೋದನ್ನು ಕಲಿಸ್ಬೇಕು, ಸಂಸ್ಕಾರ ಬೆಳೆಸಬೇಕಾಗಿದೆ. ಇವತ್ತು ತಂದೆ ಅಂದರೆ ಯಾರೋ, ತಾಯಿ ಅಂದರೆ ಯಾರೋ, ಬಂಧು ಅಂದರೆ ಯಾರೋ, ಬಳಗ ಅಂದರೆ ಯಾರೋ ಅಂತಕ್ಕಂಥ ಸಂಸ್ಕಾರ. ನಾರದ ಮಹರ್ಷಿ ಬಂದು ಪರಮಾತ್ಮನ ಪಾದಗಳ ಮೇಲೆ ಬಿದ್ದು ನಮಸ್ಕಾರವನ್ನು ಮಾಡಿದ. ಒಂದು ಸಲ ನಮಸ್ಕಾರ ಮಾಡಿದ, ಪಾರ್ವತಿಗೆ ನಮಸ್ಕಾರವನ್ನು ಮಾಡಿದ, ಷಣ್ಮುಖನಿಗೆ ನಮಸ್ಕಾರ ಮಾಡಿದ, ಗಣಪತಿಗೆ ನಮಸ್ಕಾರ ಮಾಡಿದ, ವೀರಭದ್ರನಿಗೆ ನಮಸ್ಕಾರ ಮಾಡಿದ, ಎಲ್ಲ ದೇವಾನು ದೇವತೆಗಳಿಗೆ ನಮಸ್ಕಾರವನ್ನು ಮಾಡಿದ ಮೇಲೆ ಮತ್ತೊಂದು ಸಲ ನಮಸ್ಕಾರವನ್ನು ಮಾಡಿದ. ನಮಸ್ಕಾರ ಅಂದರೆ ಏನೂ ಅಲ್ಲ, ಯಾವಾಗಲೂ ನಮಸ್ಕಾರ. ಭಾಳ ನಮೂನೆ ನಮಸ್ಕಾರಗಳು ಬಂದವ್ರಿ ಈಗ ಸದ್ಯ. ಹಾಂ, ಸಾಷ್ಟಾಂಗ ನಮಸ್ಕಾರ ಅಂತ ಒಂದು ನಮಸ್ಕಾರ ಅದು ಬರೀತಾರಲ್ಲ, ಪೂಜ್ಯ ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು, ಶಿರಸಾಷ್ಟಾಂಗ ಪ್ರಣಾಮಗಳು ಅಂತ ಬರೀತಾರೆ. ಅದರ ಅರ್ಥ ಏನಂದರೆ, ಶಿರ ಅಂದ್ರೆ ತಲೆ, ಸ ಅಂದರೆ ಸಹಿತ, ಅಷ್ಟ ಅಂದರೆ 8. ತಲೆ ಹಿಡ್ಕೊಂಡು ಮನುಷ್ಯನ ದೇಹದ 8 ಅಂಗಗಳು ಭೂಮಿಗೆ ಸ್ಪರ್ಶ ಮಾಡಿದ್ರೆ ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಅಂತಾರೆ. ನಿಂತು ಸಾಷ್ಟಾಂಗ ನಮಸ್ಕಾರ ಮಾಡ್ಲಕ್ಕೆ ಬರಂಗಿಲ್ಲ, ಗೊತ್ತಿರಲಿ ನಿಮ್ಗೆ. ಭಾಳ ಮಂದಿ ಏನು ಮಾಡ್ತಾರೆ, ಸಾಷ್ಟಾಂಗ ರೀ ಅಪ್ಪ ಅಂತಾರೆ. ಏನು ಮಾಡ್ಬೇಕು ನಾವು? ಹಾಂ, ಮತ್ತು ಆ ನೆಲದ ಮೇಲೆ ಒಂದು ಸಾಷ್ಟಾಂಗ ಹಾಕ್ಬೇಕು ಹೆಂಗೆ? ನಾವು ಅದನ್ನೇ ಹ್ಞೂ ಅಂತೀವಿ. ಆದರೆ ನಮಸ್ಕಾರವನ್ನು ಮಾಡುವಾಗ ತಲೆ ಕೆಳಗಾಗಿರಬೇಕು, ಕೈಗಳು ಈ ಪ್ರಕಾರ ಜೋಡಿಸಿರ್ಬೇಕು. ಭಾಳ ಮಂದಿ ನಮಸ್ಕಾರ ಹೆಂಗೆ ಮಾಡ್ತಾರೆ, ನಮಸ್ಕಾರ ಪೋಯಪ್ಪ ಅಂತ ಹಿಂಗೆ ಏನು ಕೊಡ್ಲಿ ತೊಗೊಂಡು ಹೊಡಿತಾನೆ ತಿಳ್ಕೊಬೇಕಾ, ಏನು ಮಾಡ್ಬೇಕು ನಾವು? ಹಾಂ, ಇನ್ನು ಅದು ಬಿಟ್ಟು ಈಗೇನು ಬಂದವ, ನಮಸ್ಕಾರ ರೀ ಅಂತಾರೆ. ಹಾಂ, ನಮಸ್ಕಾರ ರೀ ಅಂತಾರೆ. ಈಗ ಇನ್ನೊಂದು ಸ್ಟೈಲ್ ಬಂದದ, ಸುಮ್ಮನೆ ಹಿಂಗೆ ಕೈ ಹಿಂಗೆ ಹಿಡಿದ್ಬಿಡು ಯಪ್ಪ. ನಾವು ಹಾಗೆ ಯಥಾ ರಾಜ ತಥಾ ಪ್ರಜಾ ಕಾಲಾಯ ತಸ್ಮಾಯ ನಮಃ. ಅದಕ್ಕೆ ಭಗವಂತನ ಗುಡಿಯ ಮುಂದೆ ನಿಂತು, ಏಳೂರು ಗುಡಿಯ ಮುಂದೆ ನಿಂತು, ತಾಯಿಯ ಗುಡಿಯ ಮುಂದೆ ನಿಂತು ಎರಡೂ ಚಪ್ಪಲಿಗಳನ್ನು ಒಂದು ಕಡೆ ಸೈಡ್ ನಿಂದಿರಿಸಿ. ಭಾಳ ಮಂದಿ ಏನು ಮಾಡ್ತಾರೆ, ಚಪ್ಪಲಿ ಮುಂದೆ ಬಿಟ್ಟು ಹಿಂದೆ ನಿಂತಿರ್ತಾರೆ, ಹೌದಿಲ್ಲ? ಮತ್ತೇನು ಹಾಕೊಂಡಂಗೆ ಆಯ್ತಾ ಬಿಟ್ಟಂಗೆ ಆಯ್ತು ಅದನ್ನು? ಚಪ್ಪಲಿಗಳನ್ನು ಸೈಡ್ ಇಟ್ಟು ದೇವರಿಗೆ ಕಾಣಲಾರ್ದಂಗೆ ಯಾಕೆ ಆಗಂಗಿಲ್ಲ ಅಂದ್ರೆ, ಎಲ್ಲಿ ಚಪ್ಪಲಿ ಹೋದ್ರೆ ಹೆಂಗಂತ ಅಂಜಿಕೆ, ಮತ್ತೊಂದೇನಿಲ್ಲ. ಮತ್ತೊಂದೇನು ನಮ್ಮ ಚಿತ್ತೆಲ್ಲ ಆ ಕಡೆ ಇರ್ತದೆ. ಗಬಕ್ಕಂತ ಹಿಂಗೆ ನಮಸ್ಕಾರ ಮಾಡಿ ಮಾಡಿ ಮಾಡ್ತಾ ಗಬಕ್ಕಂತ ಹಿಂಗೆ ಒಂದೆರಡು ಸಲ ನೋಡ್ತಿರ್ತೀವಿ, ಹೌದಾ? ಆ ಪ್ರಕಾರವಾಗಿ ತಮ್ಮ ಪಾದರಕ್ಷೆಗಳನ್ನು ಪಕ್ಕದಲ್ಲಿಟ್ಟು ಒಂದೇ ನಿಮಿಷ ನಮಸ್ಕಾರ ಮಾಡಿ, ಅರ್ಧ ನಿಮಿಷ ನಮಸ್ಕಾರ ಮಾಡಿ, 10 ಸೆಕೆಂಡ್ ಮಾಡಿರಿ. ಮಾಡುವ ಭಕ್ತಿಯನ್ನಿಟ್ಟಮ್ಮ, ನನಗೆ ಹೊಲಕ್ಕೆ ಹೋಗ್ಬೇಕಾಗಿದೆ, ನನಗೆ ಕಾಯಕಕ್ಕೆ ಹೋಗ್ಬೇಕಾಗಿದೆ, ನನಗೆ ಕೆಲಸದ ತಾಯಿ, ನಿನ್ನ ಮುಂದೆ ನಿಂದಿರ್ಲಕ್ಕೆ ನನಗೆ ಟೈಮ್ ಇಲ್ಲ ಅಂತ ಹೇಳಿರ್ಬೇಕಾದ್ರೆ, ಆದರೆ ಮಾಡುವ ಭಕ್ತಿಯನ್ನು ಮಾಡಿ ನಾರದ ಮುನಿ ಭಗವಂತನಿಗೆ ಎರಡನೆಯ ಸಲ ನಮಸ್ಕಾರವನ್ನು ಮಾಡಿದ. ಎರಡು ಬಾರಿ ನಮಸ್ಕಾರ ಮಾಡಿ ಮತ್ತೊಂದು ಸಲ ಸುಮ್ಕೂಡಲಿಲ್ಲ, ಮತ್ತೊಂದು ಸಲ ನಮಸ್ಕಾರವನ್ನು ಮಾಡಿದ. ಪರಮಾತ್ಮನಿಗೆ ಸಂದೇಹ ಬಂತ್ರಿ, ಡೌಟ್ ಅಂತಾರೆ ನೋಡ್ರಿ, ಡೌಟ್. ಹಾಂ, ನಿಮ್ಮ ಕಡೆ ಏನಂತೀರಿ ಸಂದೇಹ ಅಂದ್ರೆ? ಶಕ್, ಅನುಮಾನ ಬಂತು. ಹಾಂ, ಅನುಮಾನ ಅಂದ್ರೆ ಗೊತ್ತಾಗ್ತದೆ. ಅನುಮಾನ ಬಂತು, ಏನು ಇವ ಒಂದು ಸಲ ಮಾಡೋದು ಬಿಟ್ಟು ಎರಡು ಸಲ ಮಾಡ್ದ, ಮೂರು ಸಲ ಮಾಡ್ದ, ಮತ್ತು ಹಾಗೆ ನಿಂತಾನ, ಏನೂ ಕೇಳವಲ್ಲ ಅಂದ್ರೆ ಏನೋ ಅದ ಇದ್ರಾಗ ಅಂತ ಭಗವಂತನಿಗೆ ಡೌಟ್ ಬಂತು. ಆವಾಗ ಏನು ನಂದಿ, ಏನು ನಾರದ ಮಹರ್ಷಿಗಳೇ, ಯಾಕೆ ಮೇಲೆ ಮೇಲೆ ನಮಸ್ಕಾರ ಮಾಡ್ತಿರಲ್ಲ? ಈಗ ನಾವು ಊರಿಗೆ ಇಲ್ಲಿ ಬಂದ್ವಿ, ಬಂದ ತಕ್ಷಣ ಡೊಳ್ಳೆ ಕರ್ಕೊಂಬಂದರು. ಹಾಂ, ಮತ್ತು ಹೋಗೋ ಮುಂದೆ ಡೊಳ್ಳು, ಮತ್ತು ಬರೋ ಮುಂದೆ ಡೊಳ್ಳು, ಹಾಂ, ಜಳಕ ಮಾಡಿ ಬರೋ ಮುಂದೆ ಡೊಳ್ಳು, ಮತ್ತು ಹೋಗೋ ಮುಂದೆ ಡೊಳ್ಳು, ಏ ಈ ಸಲ ಯಾಕೆ ಡೊಳ್ಳ್ರಿ ಅಂತ ಅನಿಸ್ತದಿಲ್ಲ ಯಾರಿಗಾರ? ಹಂಗೆ ಮ್ಯಾಲಿಂದ ಮೇಲೆ ಮ್ಯಾಲಿಂದ ಮೇಲೆ ಮ್ಯಾಲಿಂದ ಮೇಲೆ ನಮಸ್ಕಾರ ಮಾಡಿದ ತಕ್ಷಣ ಶಿವ ಕೇಳಿದಂಥ, ನಿನಗೆ ಏನೋ ಕೇಳಬೇಕಾಗ್ಯದ ಹೇಳು ಅನ್ನುವಂಥ ಮಾತನ್ನಕ್ಕೆ.
ಏನು ಬೇಕಾಗಿದೆ ನಾರದ ಮಹರ್ಷಿ, ಏನು ಬೇಕು ನಿನಗೆ, ಯಾಕೆ ನಮಸ್ಕಾರವನ್ನು ಮ್ಯಾಲಿಂದ ಮೇಲೆ ಯಾಕೆ ಮಾಡ್ಲಕತ್ತಿ ಅಂತಂದ್ರೆ, ಅವಾಗ ಅವನು ಕೇಳಿದಂಥ, ಹೇಳಬಹುದೇ ದೇವ ಕಿವಿಯಲಿ ಪಾರ್ವತಿಯ ಚರಿತ್ರೆಯನು, ನನ್ನ ಕಿವಿಯೊಳಗೆ ಈ ತಾಯಿಯ ಚರಿತ್ರೆಯನ್ನು ನೀನು ಹೇಳಬಹುದಾ ಅಂತ ಕೇಳಿದಂತ. ನೋಡ್ರಿ ಹೆಂಗೆ ಪ್ರಪಂಚದಲ್ಲಿ ನೀವು ಕೇಳಿದರೆ ಏನಾರ ಸಿಗ್ತದ ಹೊರತಾಗಿ ಕೇಳಲಿಕ್ಕರೆ ಏನೂ ಸಿಗಂಗಿಲ್ಲ. ಸಣ್ಣದು ಉದಾಹರಣೆ ಕೊಡ್ತೀನಿ. ಮಾರ್ಕೆಟಿಗೆ ಹೋಗಿರ್ತೀರಲ್ಲ, ಮಾರ್ಕೆಟಿಗೆ ಹೋಗಿರ್ತೀರಿ, ಕಾಯಿಪಲ್ಯ ತರಲಕ್ಕೆ ಹೋಗಿರ್ತೀರಿ, 5 ರೂಪಾಯಿದು ಕರಿಬೇವು ಕೊಡ್ರಿ ಅಂತೀರಿ, ಹೌದಾ? ಅವ ಏನೋ ಒಂದಿಷ್ಟು ಕೊಡ್ತಾನೆ ನಿಮಗೆ, ಕೊಟ್ಟ ತಕ್ಷಣ ಇಷ್ಟೇ ಅಂತನ್ರಿ ನೀವು ಅವನಿಗೆ, ಇಷ್ಟೇ ಅನ್ರಿ, ಮತ್ತೆ 2 ಕಡ್ಡಿ ಕೊಡ್ತಾನವ. ಹಾಂ, ಅರ್ಥ ಏನಂದ್ರೆ ಇಷ್ಟೇ ಅಂತ ನೀವು ಕೇಳಿದ ಸಲುವಾಗಿ ಮತ್ತೆ 2 ಕಡ್ಡಿ ಸಿಕ್ತು. ಅದಕ್ಕೆ ಕಾಯಿಪಲ್ಯ ತರಲಕ್ಕೆ ಗಂಡಸರು ಎಂದೆಂದು ಹೋಗ್ಬೇಡ್ರಿ. ನಾನು ಹಿಡ್ಕೊಂಡು ಹೇಳಕತ್ತೀನಿ, ನಾವು ನಿಮ್ಮ ಪಾರ್ಟಿನೇ. ನಾವು ಇಷ್ಟೇ ಪಷ್ಟೇ ಅನ್ನೋರಿಲ್ಲ. ಅಲ್ಲಿ ಕುರ್ಚಿ ಮೇಲೆ ಕುಂತು ಅಥವಾ ಟೇಬಲ್ ಎಲ್ಲಿ ಅಂತಾರೆ ಗಾಡಿ ಮೇಲೆ ಕುಂತು, ಹಾಂ ಕರಿಬೇವು ಕೊಡು, ಕೊತ್ತಂಬರಿ ಕೊಡು, ಆಲೂಗಡ್ಡೆ ಕೊಡು ಕೊಡು, ಅವ ಏನು ಕೊಡ್ತಾನೆ ಕೊಡ್ತಾನೆ, ಕಿಲೋ ಅಂತೇಳಿ ಅರ್ಧ ಕಿಲೋ ಹಾಕಿರ್ತಾನೋ, 2 ಕಿಲೋ ಅಂತ ಹೇಳಿ 1.5 ಕಿಲೋ ಹಾಕಿರ್ತಾನೋ, ಏನು ಟೋಟಲ್ದಾಗ ಒಂದು 400 ರೂಪಾಯಿ ಅಂತ ತಗೋ ಕೊಟ್ಟು ಬರೋ. ಹೆಣ್ಮಕ್ಳನ್ನ ವ್ಯಾಪಾರಕ್ಕೆ ಕಳಿಸ್ರಿ, ಭಾಳ ಚಂದ ಇರ್ತದೆ ವ್ಯಾಪಾರಸ್ಥ. ಹಾಂ, ಅವ್ರು ಫಸ್ಟ್ ಒಂದು ರೌಂಡ್ ಹೋಗಿ ಬರ್ತಾರೆ ಹಿಂಗೆ ಸೀದಾ, ಹೌದಿಲ್ಲ, ಸುತ್ತ ಹಿಂಗೆ ತಿರುಗಾಡಿ ಬಂದು ಇಲ್ಲಿ ಉಳ್ಳಾಗಡ್ಡಿ ಹೆಂಗೆ ಕಿಲೋವ, ಇಲ್ಲಿ ಟೊಮಾಟೊ ಹೆಂಗೆ ಕಿಲೋವ ಎಲ್ಲ ಚೆಕ್ ಮಾಡ್ಕೊಂಬರ್ತಾರೆ. ಅದಕ್ಕೆ ನಾನು ಹುಮ್ನಾಬಾದ್ನಾಗ ನೌಕರಿ ಮಾಡೋ ಟೈಮ್ನೊಳಗೆ ನಮ್ಮ ಅವರು ಕಾಯಿಪಲ್ಯದ ಅಂಗಡಿ ಸಾಬ್ ತುಮಿ ಚಾವು ಸಾಬ್ ಮೇಡಮ್ಕು ಮತ್ತೆ ಭೇಜು ಅಂತಿದ್ದವ ನನಗೆ, ನೀವೇ ಬರ್ರಿ ಮನೆಗೆ ಕಳಿಸ್ಬೇಡ್ರಿ ಅಂತಿದ್ದೆ. ಯಾಕಂದ್ರೆ ಇವ್ರು ಭಾಳ ರಿಪಿ ರಿಪಿ. ಹಾಂ, ಅವೆಲ್ಲ ಕೇಳ್ಕೊಂಡು ಕಡೆಗೆ ತಲ್ಲಿ ಎಲ್ಲಿ ಚಲೋ ಅವ ಅಂತ ಒಂದು ಸ್ವಲ್ಪ ನೋಡ್ಕೊಂಡು ಏನು ಮಾಡ್ತಾರೆ ಅಂತಂದ್ರೆ, ಮತ್ತು ಹೆಂಗಪ್ಪ ಉಳ್ಳಾಗಡ್ಡೆ, ಮತ್ತು ಆಗಲೇ ಹೇಳಿದ್ನಲ್ರಿ ನಿಮ್ಗೆ 60 ರೂಪಾಯಿ ಕಿಲೋ ಅಂತ ಹೇಳಿದ್ನಲ್ಲ ಅಂದ್ರೆ, ಅರೇ ಅಲ್ಲಿ 50 ಕೊಡ್ಲಕತ್ತಾರ, ಎಲ್ಲಿ ಕೊಟ್ಟಿರ್ತಾರೆ ಸುಳ್ಳೆ. ಅವ ಅಂತಾನೆ ಎಷ್ಟು ಕಿಲೋ ತೊಗೋತೀರಿ, ನಾವೊಂದು ನಾ 2 ಕಿಲೋ, ಇವ್ರು 2 ಕಿಲೋ, ಅವ್ರು 2 ಕಿಲೋ, ಅವ್ರು 2 ಕಿಲೋ, ಒಂದು 10 ಕಿಲೋ 10 ಕಿಲೋ ತೊಗೋತಾರಂತ ತಿಳ್ಕೊಂಡು ಅವ 60 ಇದ್ದದ್ದು 50 ಮಾಡ್ತಾರೆ, ತೊಗೊಳ್ಳೋದೇ 2 ಕಿಲೋ. ಮತ್ತು ಯಾಕಂದ್ರೆ ಅದು ಬುದ್ಧಿವಂತಿಕೆ, ಅದು ಜಾಣ್ಮೆ. ಇವ್ರು ಗಂಡಸರು ಹೋದ್ರೆ ಅಂತ ಹೇಳ್ತೀವಿ, ಇವ್ರದ್ದು ಇವ್ರು ಲಾಸಾಗೇ ಬಂದಿರ್ತಾರೆ ಹೊರತಾಗಿ ಲಾಭ ಎಂದು ಮಾಡಂಗಿಲ್ಲ. ಮತ್ತು ಎಲ್ಲರೂ ಸುಮ್ಮನಾರಂದ್ರೆ ಹೌದಂದಂಗೆ, ಹೌದಾ? ಆ ಪ್ರಕಾರವಾಗಿ ಯಾಕೆ ಹಂಗಾಗ್ತಂತ ಕೇಳಿದ್ರೆ, ಪ್ರಾರ್ಥನೆ ನೀವು ಕೇಳುವಾಗ ಒಂದು ಸ್ವಲ್ಪ ಹೆಚ್ಚಿಗೆ ಕೇಳಿದ್ರೆ ನಿಮ್ಗೆ ಏನಾರು ಸಿಗ್ತದ. ಇಲ್ಲಿ ನಾರದ ಮಹರ್ಷಿ ಕೇಳ್ತಾನಪ್ಪ, ದೇವಿಯ ಕಥೆಯನ್ನು ನನ್ನ ಕಿವಿಯಲ್ಲಿ ಹೇಳಬಹುದೇ? ನಂದಿಯೇ ಕೇಳ್ತಾನೆ, ನನಗೆ ದೇವಿಯ ಕಥೆಯನ್ನು ಹೇಳಬಹುದೇ? ಗುರುಗಳು ಭಗವಂತರು ನಿಮ್ಮ ಮನೆಗೆ ಬಂದಾಗ, ದೇವರು ನಿಮ್ಮ ಮನೆಗೆ ಬಂದಾಗ, ಅಥವಾ ಯಾರಾದರೂ ದಾರ್ಶನಿಕರು ನಿಮ್ಮ ಮನೆಗೆ ಸಂತರು ಶರಣರು ಬಂದಾಗ ಕೇಳಬೇಕ್ರಿ. ಏನಾರ ಕೇಳ್ಬೇಕಂತ ತಿಳ್ಕೊಂಡ್ರೆ ನಿಮ್ಮ ಕೈಯನ್ನು ಗಡಿಯಾರ ಕೊಡ್ರಿ, ಮೊಬೈಲ್ ಭಾಳ ಚಲೋ ಅದ ನೋಡ್ರಿ ಅಪ್ಪರೇ ಕೊಡ್ರಿ, ಹಂಗಲ್ಲ ಕೇಳೋದಂದ್ರೆ, ಯಪ್ಪ ನಮ್ಮ ದೇವ್ರ ಮನೆ ಚಲೋ ಅದ ನೋಡ್ರಿ, ಹಾಂ ದೇವ್ರು ಕುಡಿಸಿದ ದಿಕ್ಕು ಚಲೋ ಅದ ನೋಡ್ರಿ, ಅಥವಾ ಇದು ಬರೋಬ್ಬರಿ ಅದ, ಏನಾರ ಹೆಚ್ಚು ಕಡಿಮೆ ಇದ್ರೆ ಹೇಳ್ರಿ ಅಂತ ಕಿಂತವು ಕೇಳಬೇಕು. ಏನಾಗ್ಯದ ಅಂದ್ರೆ ಗುರುಗಳಿಗೆ ಓಡೋ ಅವಸರ, ಮತ್ತೊಂದು ಮನೆಗೆ ಹೋಗ್ಬೇಕಂತ ಇವ್ರಿಗೆ ಅವಸರ ಇರ್ತದೆ, ಜಲ್ದಿ ಹೋದ್ರೆ ಸಾಕಂತ ನಾವು ಕುಂತಿರ್ತೀವಿ. ಅಲ್ಲಿ ಯಾವುದೂ ಅಲ್ಲಿ ವರ್ಕೌಟ್ ಆಗಂಗಿಲ್ಲ. ಅಲ್ಲಿ ನಿಮಗೆ ಯಾವುದು ಅನುಮಾನ ಇರ್ತದಲ್ಲ ಅದನ್ನು ಕೇಳಬೇಕು. ಆ ಪ್ರಕಾರವಾಗಿ ಕೇಳಿದಾಗ ಹೇಳಬಹುದೇ ದೇವ ಕಿವಿಯಲಿ.
ಈ ಪ್ರಕಾರವಾಗಿ ನನಗೆ ಹೇಳಬಹುದೇ ಅಂದಾಗ ಶಿವ ಅನ್ನಂತಪ್ಪ, ನಿನ್ನ ಕಿವಿಯಲ್ಲಿ ಹೇಳಿದರೆ ನಿನಗೊಬ್ಬನಿಗೆ ಆಯಿತು. ನೋಡ್ರಿ ಹೆಂಗದ ಇದು. ಈಗ ಇವ್ರು ಏನರ ನನಗೆ ಕೇಳಿದ್ರು, ನಾ ಹೇಳಿದಂದ್ರೆ ನಾ ಏನು ಹೇಳಿದೆ, ನಾ ಅವ್ರು ಏನು ಕೇಳಿದ್ರು ಅನ್ನೋದು ನಮ್ಮಿಬ್ಬರಿಗೆ ಉಳಿತು, ಮಂದಿಗೆ ಗೊತ್ತಾಗಲ್ಲ. ಅದಕ್ಕೆ ಅವ ಹೇಳ್ತಾನ, ಜಗತ್ತಿಗೆ ಗೊತ್ತಾಗುವ ರೀತಿಯಲ್ಲಿ ದೇವಿಯ ಚರಿತ್ರೆ ಹೇಳ್ತೀನಿ ಅಂಥೇಳಿ ಈ ಪುರಾಣವನ್ನು ಬರೆದ್ರು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಇದು ಕೇವಲ ನಿನಗೆ ಮಾತ್ರ ಅಲ್ಲ, ಸಮಸ್ತ ಜೀವ ಸಂಕುಲಕ್ಕೆ, ಸಮಸ್ತ ಪ್ರಾಣಿ ಸಂಕುಲಕ್ಕೆ, ಸಮಸ್ತ ಮಾನವ ಸಂಕುಲಕ್ಕೆ ದೇವಿ ಚರಿತ್ರೆಯನ್ನು ಕೇಳಿ ಅವರೆಲ್ಲರಿಗೂ ಕೂಡ ಅಮೃತದ ಧಾರೆ ಆಗಲಿ ಅಂತಕ್ಕಂಥ ಒಂದು ವಿಚಾರವನ್ನು ಅಲ್ಲಿ ಹೇಳ್ತಾರೆ. ಪರಮೇಶ್ವರನು ನಂದೀಶನಿಗೆ ದೇವಿಯ ಮಹಾತ್ಮೆ ಹೇಳಿದ್ದನ್ನು ಸೂತ ಮಹರ್ಷಿಗಳು ನಮಗೆ ಹೇಳ್ಯಾರ. ಸೂತ ಮಹರ್ಷಿಗಳು ನಮಗೆ ಹೇಳಿದ್ದನ್ನು ಚಿದಾನಂದ ಅವಧೂತರು ಪುಸ್ತಕ ರೂಪದಲ್ಲಿ ಬರೆದಾರ. ಚಿದಾನಂದ ಅವಧೂತರು ಪುಸ್ತಕ ರೂಪದಲ್ಲಿ ಬರೆದದನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇಷ್ಟು ಕಥೆ ಅದು ಇದಕ್ಕೆ. ನಂದಿ ಕೇಳಿದ, ಪರಮಾತ್ಮ ಹೇಳಿದ, ಅದನ್ನು ಸೂತ ಮಹರ್ಷಿಗಳು ಹೇಳಿದರು. ಸೂತ ಮಹರ್ಷಿಗಳು ಹೇಳಿದ್ದನ್ನು ನಾರದ ಮುನಿಗಳು ಕೇಳಿ, ನಾರದ ಮುನಿಗಳಿಂದ ಕೇಳಿರ್ತಕ್ಕಂಥ ದೇವಿ ಪುರಾಣವನ್ನು ಚಿದಾನಂದ ಅವಧೂತರು ಅಕ್ಷರ ರೂಪದಲ್ಲಿ ಬರೆದದನ್ನು ಇವತ್ತು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅಂದರೆ ಈ ಕಥೆ ಅಂತಕ್ಕಂಥದ್ದು ಎಲ್ಲಿಂದ ಎಲ್ಲಿಯವರೆಗೆ ಹರ್ಕೊಂಡು ಬಂದದಂತ ನೀವು ವಿಚಾರ ಮಾಡಬೇಕಿದ್ದು. ಸುಮ್ಮನೆ ಬಂದಿರತಕ್ಕಂಥ ಸುಮ್ಮನೆ ಅಕ್ಷರಗಳ ಸಂತೆ ಅಲ್ಲ ಇದು. ಇದು ಭಗವತಿಯ ಅವತಾರ ಅಂತಕ್ಕಂಥ ಕಥೆಯನ್ನು ನಾವಿಲ್ಲಿ ಹೇಳಬೇಕು. ಏನಂತ ಕೇಳಿದರೆ, ಅಲ್ಲಿ ಹೇಳಬಹುದೇ ದೇವ ಕಿವಿಯಲ್ಲಿ ಹೇಳುವೇನು ದೇವಿಯ ಮಹತ್ವ, ಹೇಳಿದೆಯನ್ನು ಧರಿಸ ಬಹಳ ಕೃಪಾಳು ಎಂದೆನಲು. ಹೇಳುವೆ ತ್ರೈಮೂರ್ತಿಗಳ ತಪವನು. ಹೇಳುವೆ ನಿನಗೆ ಏನು ಹೇಳ್ತೀರಂದ್ರೆ ತ್ರಿಮೂರ್ತಿಗಳು ಯಾರಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ತಪಸ್ಸನ್ನು ಮಾಡಿ ತಾಯಿಯನ್ನು ಹೆಂಗೆ ಒಲಿಸಿಕೊಂಡ್ರು ಅಂತಕ್ಕಂಥ ಕಥೆಯನ್ನು ಹೇಳ್ತೀನಿ. ಹೇಳುವೆನು ತ್ರೈಮೂರ್ತಿಗಳ, ಹೇಳುವೆ ತ್ರೈಮೂರ್ತಿಗಳ ತಪವನು, ಹೇಳುವೆ ತ್ರಿಗುಣರಿಗೆ ವರವನಿತ್ತುದ. ಆಮೇಲೆ ದೇವಿ ಪ್ರತ್ಯಕ್ಷರಾಗಿ ಆ ತ್ರಿಮೂರ್ತಿಗಳಿಗೆ ಯಾವ ವರವನ್ನು ಕೊಟ್ಟಲು? ತ್ರಿಮೂರ್ತಿಗಳಂದ್ರೆ ನೀವು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಬ್ರಹ್ಮ, ವಿಷ್ಣು, ಮಹೇಶ್ವರ ಅವ್ರು ಹೆಂಗೆ ಆಕಿನ್ನ ಪ್ರಾರ್ಥನೆ ಮಾಡಿದರು, ಆಕೆ ಹೆಂಗೆ ಪ್ರತ್ಯಕ್ಷ ಆದ್ಲು, ಯಾವ ವರಗಳನ್ನು ಅವರಿಗೆ ಕೊಟ್ಟಲು? ಹೇಳುವೆ ಮಧು ಕೈಟಬರ ವಧೆಯನು. ಮಧು ಅನ್ನುವಂಥ ರಾಕ್ಷಸ, ಕೈಟಭ ಅಂತಕ್ಕಂಥ ರಾಕ್ಷಸ, ಚಂಡ ಅಂತಕ್ಕಂಥ ರಾಕ್ಷಸ, ಮುಂಡ ಅಂತಕ್ಕಂಥ ರಾಕ್ಷಸ, ರಕ್ತಬೀಜ ಅನ್ನುವಂಥ ರಾಕ್ಷಸ, ಶುಂಭ ಅನ್ನುವಂಥ ರಾಕ್ಷಸ, ನಿಶುಂಭ ಅಂತಕ್ಕಂಥ ರಾಕ್ಷಸ, ಇವರೆಲ್ಲರೂ ಹೆಂಗೆ ಹುಟ್ಟಿದರು, ಹೆಂಗೆ ಬೆಳೆದರು, ದೇವತೆಗಳಿಗೆ ಹೆಂಗೆ ಕಾಟ ಕೊಟ್ಟರು, ಆ ತಾಯಿ ಅವರನ್ನು ಹೆಂಗೆ ಸಂಹಾರ ಮಾಡಿದಂತಕ್ಕಂಥ ಕಥೆಯನ್ನು ನಿಮಗೆ ಹೇಳ್ತೀನಿ ಕೇಳ್ರಿ. ಹೇಳುವೆ ಶುಂಭ ನಿಶುಂಭರಳಿದುದ, ಹೇಳುವೆ ನಾರಾಯಣಿಯ ಸ್ತುತಿಯನು, ಹೇಳುವೆ ದೇವಿ ಮಹಾತ್ಮೆಯ ಜೀವನ್ಮುಕ್ತಿ ಅಧ್ಯಾಯವನು.
ಅಂದರೆ ತ್ರಿಮೂರ್ತಿಗಳು ಧ್ಯಾನ ಮಾಡಿದ್ದನ್ನು, ತ್ರಿಮೂರ್ತಿಗಳಿಗೆ ವರಗಳನ್ನು ಕೊಟ್ಟದ್ದನ್ನು, ತ್ರಿಮೂರ್ತಿಗಳು ಪಡ್ಕೊಂಡಿದ್ದನ್ನು, ಶುಂಭ ನಿಶುಂಭರ ವಧೆಯನ್ನು, ರಕ್ತಬೀಜರ ವಧೆಯನ್ನು ಮಾತ್ರವಲ್ಲ, ಕೊನೆಯಲ್ಲಿ ಎಲ್ಲವನ್ನು ಕೇಳಿದ ನಂತರ ಜೀವನವನ್ನು ಮುಕ್ತಿ ಮಾಡಿಕೊಳ್ಳುವಂಥ ಒಂದು ಮಾರ್ಗವನ್ನು ಹೇಳ್ತೀನಿ ಕೇಳುವಂತ ಯಾರು ಹೇಳಕತ್ತಾರೆ? ಶಿವನಿಗೆ ಮಾತನ್ನು ಹೇಳ್ತಾರೆ. ಮೊಟ್ಟ ಮೊದಲಿಗೆ ಇದನ್ನು ಮಾಡೋದಕ್ಕಿಂತ ಮುಂಚೆ ಪಂಚಮಹಾಭೂತಗಳನ್ನು ಸೃಷ್ಟಿ ಮಾಡಿದ್ಲು ಆ ತಾಯಿ. ಇವತ್ತು ನನ್ನ ನಿಮ್ಮ ಕಣ್ಣಿಗೆ, ಈ ಪ್ರಪಂಚದಲ್ಲಿ ನಿಮ್ಮ ಕಣ್ಣಿಗೆ ಏನು ಕಾಣ್ತದಲ್ಲ ಅದ್ಯಾವುದು ಮಾನವನ ಸೃಷ್ಟಿ ಅಲ್ಲ. ಇದು ಫಸ್ಟ್ ಈ ತತ್ವ ತಿಳ್ಕೊಳ್ಳೋ ತನಕ ಈ ದೇವಿ ಪುರಾಣ ನಮ್ಗೆ ಅರ್ಥ ಆಗಲ್ಲ. ಹೌದಾ? ಅದೇ ಹಂಗ್ರಿ ಮನಿ ನಾವು ಕಟ್ಟಿಸೀವಿ ಅಂತ ನೀವು ಅಂತೀರಿ, ಹೌದಾ? ಮನಿ ನಾನು ಕಟ್ಟಿಸೀನಿ ಅಂತಂದ್ರೆ ಅಲ್ಲಿ ಕಲ್ಲು ಯಾರ ಸೃಷ್ಟಿ? ಕಲ್ಲು ಯಾರ ಸೃಷ್ಟಿ? ಮಣ್ಣು ಯಾರ ಸೃಷ್ಟಿ? ಅಲ್ಲಿ ಹಾಕಿರ್ತಕ್ಕಂಥ ನೀರು ಯಾವ ಸೃಷ್ಟಿ? ಅಂದರೆ ಈ ಪ್ರಪಂಚವನ್ನು ಭಗವಂತ ಮೊದಲು ನಿರ್ಮಾಣ ಮಾಡಿದ, ಮಾಡಿದಳು ಬ್ರಹ್ಮಾಂಡ ಅನಂತವ. ಚಿದಾನಂದ ಅವಧೂತರ ವಾಕ್ಯವನ್ನು ಕೇಳ್ರಿ. ಅನಂತ ಅಂದರೆ ಏನಂದರೆ ಅಂತ್ಯ ಯಾವುದಕ್ಕಿಲ್ಲ, ಅದು ಅನಂತ. ಹೌದಾ? ಈ ಪುರಾಣ 8ಕ್ಕೆ ಚಾಲು ಆಗ್ತದೆ, 10ಕ್ಕೆ ಮುಗಿತದ. ಆದಿನೂ ಅದ, ಅಂತ್ಯನೂ ಅದ. ನಾವು ಇಂಥ ದಿವಸ ಹುಟ್ಟಿವಿ, ಇಂಥ ದಿವಸ ಸಾಯ್ತೀವಿ. ಆದಿನೂ ಅದ, ಅಂತ್ಯನೂ ಅದ. ನಮ್ಮೆಲ್ಲರಿಗೂ ಆದಿ ಅದ, ಅನಂತದ, ಹುಟ್ಟದ, ಸಾವದ, ಬೆಳವಣಿಗೆ ಅದ. ಆದ್ರೆ ಭಗವಂತ ಎಂದು ಹುಟ್ಟಿದ, ಎಂದು ಬೆಳೆದ, ಎಂದು ಅವನ ಮರಣ ಆಯ್ತು ಅಂತಕ್ಕಂಥದ್ದಿಲ್ಲ. ಅನಂತವಾಗಿರ್ತಕ್ಕಂಥ ಬ್ರಹ್ಮಾಂಡವನ್ನು ಆ ದೇವಿ ಸೃಷ್ಟಿ ಮಾಡಿದಳು. ಸಪ್ತ ಸಾಗರಗಳನ್ನು, 7 ಸಮುದ್ರಗಳವಂತ ಈ ಜಗತ್ತಿನಲ್ಲಿ, 7 ಸಮುದ್ರಗಳನ್ನು, ಭೂಮಂಡಲವನ್ನು, ನಕ್ಷತ್ರವನ್ನು, ಸೂರ್ಯನನ್ನು, ನಕ್ಷತ್ರಗಳನ್ನು, ತಾರೆಗಳನ್ನು, ಗ್ರಹಗಳನ್ನು, ಗಾಳಿಯನ್ನು, ಬೆಂಕಿಯನ್ನು, ಕಾಳನ್ನು, ಜೋಳವನ್ನು, ಭೂಮಿಯನ್ನು ಎಲ್ಲವನ್ನು ಸೃಷ್ಟಿ ಮಾಡಿದಳು. ಇದರಲ್ಲಿ ಯಾವುದರ ನಮ್ಮ ಕಡೆಯಿಂದ ಸೃಷ್ಟಿ ಮಾಡಲಿಕ್ಕಾಗ್ತದೆ? ಸಾಧ್ಯ ಇಲ್ಲ. ನೀವು ಜೋಳವನ್ನು ಬಿತ್ತಬಹುದೇ ಹೊರತಾಗಿ ಬೆಳೆ ಬರಂಗ ಮಾಡುವಂಥ ಯಾವುದೇ ಐಡಿಯಾ ನಿಮಗಿಲ್ಲ. ಇದು ಭಾಳ ಸೂಕ್ಷ್ಮ ಅದ. ಭಾಳ ಸಲ ಈ ಮಂದಿ ಮಾತಂತಿರ್ತಾರೆ, ಈ ಸಲ ನೋಡ್ರಿ ನಾನು 1 ಎಕರೆದ 10 ಚೀಲ ಬೆಳೆದೀನಿ, ಹಾಂ, ಇದರಂಥ ಮೂರ್ಖತನ ಎಲ್ಲಿರೋದ ಜಗತ್ತಿನಾಗ. ಮತ್ತೆ ಬಂದ್ರೆ 10 ಚೀಲ, ನಾ 20 ಚೀಲ ಬೆಳೆದೀನಿ. ನೀನು ಬೆಳೆದಿಲ್ಲಪ್ಪ ಯಪ್ಪ, ನೀನು ಬೀಜವನ್ನು ಭೂಮಿಗೆ ಹಾಕಿದಿ. ಅಮ್ಮ ತಾಯಿ, ಭೂಮಿ ತಾಯಿ, ಈ ಬೀಜವನ್ನು ನಿನ್ನಲ್ಲಿಟ್ಟು. ಅದಕ್ಕೆ ದೇವರ ಸೃಷ್ಟಿಯನ್ನು ಒಟ್ಟು ಪ್ರಶ್ನೆ ಮಾಡಬಾರ್ದು ಅಂತ ಎಂದೆಂದೂ ಕೂಡ ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ದೇವರ ಸೃಷ್ಟಿಯನ್ನು ನೀವು ಪ್ರಶ್ನೆ ಮಾಡಿದ್ರಿ ಅಂದ್ರೆ ಸುಮ್ಮನೆ ನಿಮ್ಗೆ ಗೊತ್ತಿರಲಿ ಅಂತ ಹೇಳ್ತೀನಿ. ತಲೆ ಮೇಲೆ ಕೂದಲು ಹೆಚ್ಚಾದ್ರೆ ಏನು ಮಾಡ್ತೀವಿ? ಕಟ್ಟಿಂಗ್ ಮಾಡಿಸ್ಕೊಂತೀವಲ್ಲ.
ಕೂದಲು ಕಟ್ ಮಾಡೋ ಮುಂದೆ ಏನು ಬ್ಯಾನೆ ಆಗ್ತದ? ಇಲ್ಲ. ಹೌದಾ? ಸರಿ. ಉಗುರು ಹೆಚ್ಚು ಬರ್ತದಲ್ಲ ಮ್ಯಾಲಿಂದ, ಹಾಂ, ಅದನ್ನು ಕಟ್ ಮಾಡ್ತೀವಿ, ಬ್ಯಾನೆ ಆಗ್ತದ? ಇಲ್ಲ. ಸುಮ್ಮನೆ ಕೇಳ್ರಿ, ಯಾವುದನ್ನು ಕತ್ತರಿಸಿದ್ರೆ ಬ್ಯಾನೆ ಆಗಂಗಿಲ್ಲ, ಅವನು ಬೆಳಿಲಕ್ಕೆ ಬಿಟ್ಟನ ದೇವರು. ಎಷ್ಟು ಜಾಣ ಇದ್ದಾನ ಅವನು, ಹೌದಾ? ಕೂದಲು ಕತ್ತರಿಸಿದ್ರೆ ಬ್ಯಾನೆ ಹಂಗಲ್ಲ, ಉಗುರು ಕತ್ತರಿಸಿದ್ರೆ ಬ್ಯಾನೆ ಹಂಗಲ್ಲ, ಅವು ಎಷ್ಟು ಬೆಳೆದ್ರು ಮತ್ತೆ ಕತ್ತರಿಸ್ತೀವಿ, ಎಷ್ಟು ಬೆಳೆದ್ರು ಮತ್ತೆ ಕತ್ತರಿಸ್ತೀವಿ. ಅದರಂಗೆ ಮೂಗು ಬೆಳೀತಿತ್ತಂದ್ರೆ ಏನಾಗ್ತಿತ್ತು? ಸುಮ್ಮನೆ ಸುಮ್ಮನೆ ಹಿಂಗೆ ವಿಚಾರ ಮಾಡ್ರಿ. ಹಾಂ, ದಿನ ಭಾಳ ಬೇಡ, ಅರ್ಧ ಸೆಂಟಿಮೀಟ್ರ್ ಮೂಗು ಬೆಳೀತದೆ, ಅರ್ಧ ಸೆಂಟಿಮೀಟ್ರ್ ಕಿವಿ, ಅರ್ಧ ಸೆಂಟಿಮೀಟ್ರ್ ಹಲ್ಲು ಒಂದು ವೇಳೆ ಬೆಳೀತಿತ್ತು ಅಂದ್ರೆ ಇಷ್ಟೊತ್ತಿಗೆ ನಮಗೆಲ್ಲ ಆನೆ ಕಿವಿ ಇದ್ದಂಗೆ ಕಿವಿ ಇರ್ತಿದ್ವು ಮನುಷ್ಯರಿಗೆ. ಹಾಂ, ನಾಲಿಗೆ ಬೆಳೀತಿತ್ತಂದ್ರೆ ಏನಾಗ್ತಿತ್ತು? ನಾಲಿಗೆ ಭಾಳ ಮಂದಿ ಭಾಳ ಉದ್ದಿರ್ತಾವೆ, ಅವು ಮಾತು ಬೇರೆ. ಹಾಂ, ನಾಲಿಗೆ ಬೆಳೀತಿತ್ತಂದ್ರೆ ಇದು ಬಾಯಲ್ಲಿಂದ ಒಂದು 3 ಫೀಟ್ ಹೊರಗೆ ಬಂದಿತ್ತಂದ್ರೆ ಗತಿ ಏನಾಗ್ತಿತ್ತು? ಭಗವಂತನ ಸೃಷ್ಟಿ ಹೆಂಗಂದ್ರೆ ಯಾವುದು ಬೆಳೆದ್ರೆ ಚಂದ ಕಾಣ್ತದ, ಯಾವುದು ಕತ್ತರಿಸ್ಲಕ್ಕೆ ಬರ್ತದ ಅದನ್ನು ಬೆಳಿಲಿಕ್ಕೆ ಬಿಟ್ಟ, ಯಾವುದು ಕತ್ತರಿಸ್ಲಕ್ಕೆ ಬರಂಗಿಲ್ಲ ಅದು ಆ ಬೆಳವಣಿಗೆ ಅಲ್ಲಿಗೆ ನಿಂದ್ರಿಸಿದ್ನಲ್ಲ, ಇದು ಭಗವಂತನ ಸೃಷ್ಟಿ ಅದ. ಅದನ್ನು ನಾವು ಸ್ಮರಣೆ ಮಾಡಬೇಕು. ಎಲ್ಲ ಕಾಳುಗಳಲ್ಲಿ ಎಣ್ಣೆ ಇಡಲಿಲ್ಲ ದೇವರು. ಹಾಂ, ಎಳ್ಳಿನಲ್ಲಿ ಎಣ್ಣೆ ಇಟ್ಟ, ಶೇಂಗಾದಲ್ಲಿ ಎಣ್ಣೆ ಇಟ್ಟ, ಕುಸುಬಿಯಲ್ಲಿ ಎಣ್ಣೆ ಇಟ್ಟ, ಹೌದಾ? ಮತ್ತು ಎಲ್ಲ ಕಾಳಿನಾಗನು, ಜ್ವಾಳದಾಗನು ಎಣ್ಣೆ, ಹೆಸರಿನಾಗನು ಎಣ್ಣೆ, ಅಲಸಂದ್ಯಾಗನು ಎಣ್ಣೆ, ಸಜ್ಜೆಯಾಗನು ಎಣ್ಣೆ, ಗೋಧಿಯಾಗನು ಎಣ್ಣೆ ಇಟ್ಟಿದ್ರೆ ಏನು ಎಣ್ಣೆ ಕುಡಿದ್ರೆ ಬದುಕ್ತಾನೆ ಮನುಷ್ಯ? ಇಲ್ಲ. ಕೆಲವು ಕಾಳುಗಳಲ್ಲಿ ಎಣ್ಣೆ ಇಟ್ಟ, ಕೆಲವು ಕಾಳುಗಳಲ್ಲಿ ಹಿಟ್ಟಿಟ್ಟ, ಎಣ್ಣೆ ಹಿಟ್ಟು ಕೂಡಿ ಚಪಾತಿ ಮಾಡ್ಕೊಂಡು ಉಂಡ್ರು ಹುಡುಗರೆ ಅಂತ ನಮ್ಮನ್ನು ಬದುಕಲಿಕ್ಕೆ ಬಿಟ್ಟ ಆ ಭಗವಂತ. ಏನವನು ಸೃಷ್ಟಿ ಅದ? ಯಾವುದನ್ನು? ಎಲ್ಲ ಹಣ್ಣುಗಳು ಹುಳಿ ಇಲ್ಲ, ಎಲ್ಲ ಹಣ್ಣುಗಳು ಸಿಹಿ ಇಲ್ಲ, ಒಂದೊಂದು ಹಣ್ಣಿಗೆ ಒಂದೊಂದು ಬಣ್ಣ, ಒಂದೊಂದು ಹಣ್ಣಿಗೆ ಒಂದೊಂದು ರುಚಿ, ಒಂದೊಂದು ಹೂವಿಗೆ ಒಂದೊಂದು ವಾಸನೆ. ಈ ಸೃಷ್ಟಿಯಲ್ಲಿ ಏನು ಕಾಣ್ತದಲ್ಲ ಎಲ್ಲವೂ ಕೂಡ ಭಗವಂತನ ಸೃಷ್ಟಿ. ಸುಮ್ಮನೆ ಒಂದು ಬಾಳೆಹಣ್ಣು ತಗೊಳ್ರಿ, ಹಾಂ, ಸಿಪ್ಪಿ ಸಿಪ್ಪಿ ಯಾರ ಹಿಂಗಂದಿರೇನು? ಶೇಖರ ಇದೊಂದು ಬಾಳೆಹಣ್ಣು ಅದಪ್ಪ, ಹಂಚಣದ ತಿನ್ನಕ್ಕೆ ಕೊಟ್ಟರ, ಈ ಕಡೆ ಹಿಡಿದು ನೀ ಜಗ್ಗು, ಈ ಕಡೆ ಹಿಡಿದು ನಾ ಜಗ್ತೀನಿ ಅಂತಂತಂದ್ರೆ ಒಂದು ಸಣ್ಣ ಮಗುವಿನ ಕೈಯಾಗ ಕೊಟ್ಟರು ಆ ಬಾಳೆಹಣ್ಣಿಗೆ ಎಷ್ಟು ಚಂದ ಸುರಿತದೆ. ಆ ಹಣ್ಣಿಗೆ ಮ್ಯಾಲ ಕವಚ ಹಾಕಿ ಒಳಗೆ ತಿನ್ಲಕ್ಕೆ ಹಣ್ಣಿಟ್ಟ. ಎಷ್ಟು ಸೇಫ್ಟಿ ಅಂದ್ರೆ ಅದಕ್ಕೊಂದು ಮಣ್ಣು ಹತ್ತಂಗಿಲ್ಲ, ಒಂದು ಗಾಳಿ ಹತ್ತಂಗಿಲ್ಲ, ಒಳಗೆ ತಿಂತಕ್ಕಂಥದ್ದನ್ನು ಸೇಫ್ಟಿಯಾಗಿಟ್ಟ. ಉತ್ತತ್ತಿ ಅಂತ ಒಂದು ಹಣ್ಣದ, ಹೌದಾ? ಉತ್ತತ್ತಿ. ಹಾಂ, ಇದು ಸಿಪ್ಪಿ ತಿಂತೀವಿ, ಸಿಪ್ಪಿ ಒಗಿತೀವಿ, ಹಣ್ಣು ತಿಂತೀವಿ. ಉತ್ತತ್ತಿ ಸಿಪ್ಪಿ ತಿಂತೀವಿ, ಒಳಗಿನ ಬೀಜ ಒಗಿತೀವಿ ನೋಡ್ರಿ, ಅದು ಹೆಂಗದ? ಉತ್ತತ್ತಿ ಮತ್ತು ಮ್ಯಾಲಿಂದ ಏನದ ಅದು? ಸಿಪ್ಪಿ ತಿಂತೀವಿ, ಬೀಜ ಒಗಿತೀವಿ. ಇದು ಸಿಪ್ಪಿ ಒಗಿತೀವಿ, ಬೀಜ ತಿಂತೀವಿ. ಇನ್ನೊಂದು ಹಣ್ಣದ, ಸಿಪ್ಪಿನೂ ಒಗಿತಾರ, ಬೀಜನೂ ಒಗಿತಾರ, ಅವೆರಡರ ನಡುವಿನ ರಸ ತಿಂತಾರ, ಮಾವಿನ ಹಣ್ಣು, ಹೌದಿಲ್ಲ? ಒಳಗೆ ಬೀಜನೂ ಒಗಿತಾರ, ಎಷ್ಟರ ಚೀಪ್ರಿ ಅದು ಒಗಿಬೇಕೆ, ನುಂಗ್ಲಕ್ಕೆ ಬರಲ್ಲ. ಸಿಪ್ಪಿ ಒಗಿತಾರ, ತೊಗಟಿ ಒಗಿತಾರ, ಒಳಗಿನ ಬೀಜ ಒಗಿತಾರ, ಅವೆರಡರ ನಡುವಿಂದ ಹಣ್ಣು ತಿಂತಾರೆ. ಎಣ್ಣೆ ಸೃಷ್ಟಿ ಒಂದು. ಇನ್ನೊಂದು ಹಣ್ಣದ, ಸಿಪ್ಪಿನೂ ತಿಂತಾರ, ಬೀಜನೂ ತಿಂತಾರ, ಬೀಜನೂ ತಿಂತಾರೆ. ಅದು ಏನದ ಅಪುಟ ತಿನ್ನದೆ ಯಾವುದದು? ಜಾಪಳಕಾಯಿ ಅಂತ ಒಂದು ಹಣ್ಣದು, ಗೊತ್ತಿಲ್ಲ ನಿಮ್ಗೆ?
ನಿಮ್ಮೂರಾಗ ಏನಂತೀರ ಹಣ್ಣಿಗೆ? ಪೇರು ಹಣ್ಣು. ಜಾಪಳಕಾಯಿ ಅಂತಾರ, ಮತ್ತು ಜಂಪಲ್ದ ಹಣ್ಣು ಅಂತಾರ, ಪೇರು ಹಣ್ಣು ಅಂತಾರ. ತೊಗೊಂಡದೆ ಬಾಯಿ ಹಚ್ಚದೆ, ಸುಲಿಯೋದಿಲ್ಲ, ಸುಮ್ಮ ತೊಳೆದ ತಿಂದ, ಬೀಜನೂ ತಿನ್ನದೆ, ರಸನೂ ತಿನ್ನದೆ, ತೊಗಟಿನ ಅಂದರೆ ಒಂದೊಂದು ಹಣ್ಣಿಗೆ ಒಂದೊಂದು ರುಚಿ, ಒಂದೊಂದು ಹಣ್ಣಿಗೆ ಒಂದೊಂದು ಸೃಷ್ಟಿ. ಆ ಭಗವಂತನ ಸೃಷ್ಟಿಯನ್ನು ಯಾವತ್ತೂ ಕೂಡ ಇದು ಹಿಂಗ್ಯಾಕಾದ ಅಂತ ಪ್ರಶ್ನೆ ಮಾಡಲಿಕ್ಕೆ ಹೋಗಬಾರ್ದು. ಯಾರೋ ಒಬ್ಬರು ಆಲದ ಗಿಡದ ತೆಳಗೆ ಮಕ್ಕೊಂಡು, ಮುಗಿಸ್ತೀನಿ ಒಂದು 5 ನಿಮಿಷದಲ್ಲಿ ಮುಗಿಸ್ತೀನಿ. ಆಲದ ಗಿಡದ ತೆಳಗೆ ಮಕ್ಕೊಂಡಿದ್ದಂತ ಅವ ಅಂದಂತ, ದೇವ್ರ ಎಂಥ ಹುಚ್ಚನ ಅಂದವ. ದೇವ್ರಿಗಂತಾನ, ಇವ ದೇವ್ರ ಶಾಣೆ ಇಲ್ಲ, ಇವ ಪಾಗಲ್ಲ, ನಾವೇ ಹುಚ್ಚನವ ಅಂದ. ಎದರಿದ್ದವ ಯಾಕಪ್ಪ ಅಂದ, ಅಲ್ಲೋ ಆಲದ ಗಿಡ ನೋಡಿದ್ರ ದೆವ್ವ ಇದ್ದಂಗೆ ಗಿಡ ಅದ, ಬೀಜ ಈಟಿಟೇವ. ಆಲದ ಗಿಡ ದೊಡ್ಡ ಗಿಡ ಅದಪ್ಪ, ಇಂತಿಂಥ ಬೀಜ ಇರ್ಬೇಕಂದವ. ಅವ ಅಂದ, ಇಲ್ಲೋ ದೇವ್ರು ಭಾಳ ಶಾಣೆ ಅನ್ನೋ ಮಾರಾಯ, ಅವ ಏನು ಏನಂದ್ರೆ ದೇವ್ರ ಬಳಿ ಬುದ್ಧಿಲ್ಲ. ಕುಂಬಳಕಾಯಿ ನೆಲದ ಮೇಲೆ ಬೆಳೀತದ, ಇಂತಿಂಥ ಕುಂಬಳಕಾಯಿ ಅವ, ಇದು ಈಟು ದೊಡ್ಡ ಗಿಡ ಅದ, ಈಟಿಟೆ ಬೀಜ ಅವ. ಏನಪ್ಪ ನನಗೆ ಗೊತ್ತಿಲ್ಲ, ನಾವು ಸುಮ್ಮನದ. ಅವ ಅದೇ ಆಲದ ಗಿಡಗಳಿಗೆ ಮಕ್ಕೊಂಡಿದ್ದಂಥ ಗಾಳಿ ಬಿಟ್ಟು ಒಂದು ಆಲದ ಬೀಜ ಬಂದು ಅವ್ನು ಟಪ್ ಅಂತ ಹಣಿಗೆ ಬಡಿಸಂತ ಹಿಂಗೆ. ಅವಾಗ ಅಂದಂತ, ಭಗವಂತ ನೀ ಭಾಳ ಬುದ್ಧಿವಂತ ಇದೆಪ್ಪ ಅಂದಂತವ. ತಿಳಿತಾ ನಿಮ್ಗೆ ಯಾಕಂತ? ಅಕಸ್ಮಾತ್ ಕುಂಬಳಕಾಯಿ ಅಂತ ಬೀಜ ಇವನ್ ತೆರೆ ಮೇಲಿದ್ರೆ ಗತಿ ಏನಾಗ್ತಿತ್ತು? ಪೋಸ್ಟ್ ಮಾರ್ಟಮ್ ಆಗಿ ಹೋಗ್ತಿತ್ತು. ಅವ ಅಂದ, ದೇವರೇ ನೀ ಭಾಳ ಬುದ್ಧಿವಂತಿದ್ದಪ್ಪ, ದೊಡ್ಡ ದೊಡ್ಡ ಕಾಯಿ ನೆಲದ ಮೇಲೆ ಇಟ್ಟಿದ್ದಿ, ಸಣ್ಣ ಸಣ್ಣ ಬೀಜ ಮೇಲೆ ಇಟ್ಟಿದ್ದಪ್ಪ, ನಾನು ಬದುಕಲಿ ಅಂತ ಎಂಥ ಸೃಷ್ಟಿ ಮಾಡಿದ ಪರಮಾತ್ಮ ಅಂತ ಅವನಿಗೆ ಧನ್ಯವಾದ ಹೇಳ್ತಾನಂತ. ಅದಕ್ಕೋಸ್ಕರ ಹೇ ಭಗವಂತ, ನಿನ್ನ ಸೃಷ್ಟಿಯಲ್ಲಿ ಯಾವುದಿಲ್ಲ, ಎಲ್ಲವೂ ಚಂದದ, ಎಲ್ಲವೂ ಚಂದದ, ಯಾವ್ಯಾವುದು ಎಲ್ಲೆಲ್ಲಿ ಹೆಂಗೆಂಗೆ ಇಡಬೇಕು ಹಂಗಂಗೆ ಇಟ್ಟಿದ್ದೆ ಪರಮಾತ್ಮ, ನಾನು ಬದುಕಲಿ ಅಂತ ಇದನ್ನು ಕೊಟ್ಟಿದ್ದೆಲ್ಲ ತಂದೆ, ಎಂಥ ಪುಣ್ಯವಂತ ನಿನ್ನುವ ಮಾತನ್ನು ಅಲ್ಲಿ ಹೇಳ್ತಾರೆ. ಬೆಂಕಿಯನ್ನು ಕೊಟ್ಟ, ಬೆಂಕಿ ಆರಿಸ್ಲಕ್ಕೆ ನೀರನ್ನು ಕೊಟ್ಟ, ಮಗುವನ್ನು ಹುಟ್ಟಿಸಿದ, ಅದು ಜೀವಂತವಾಗಿರಲಿ ಅಂತ ತಾಯಿ ಎದೆಯಲ್ಲಿ ಹಾಲು ಕೊಟ್ಟನಲ್ಲ ಪರಮಾತ್ಮ, ಎಂಥ ಪುಣ್ಯ. ಅದೇನು ನುಚ್ಚು ಉಣ್ತದ, ರೊಟ್ಟಿ ಉಣ್ತದ, ಏನು ಪಾನಿಪುರಿ ತಿಂತದ ಹುಟ್ಟಿದ ಕೂಸು? ತಾಯಿ ಎದೆಯಲ್ಲಿರ್ತಕ್ಕಂಥ ಹಾಲು ಕುಡಿದು ಬದುಕಂದರೆ ತನ್ನ ಸೃಷ್ಟಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ವಸ್ತು ಕೂಡ ಸುಂದರವಾಗಿ ಬದುಕಲಿ ಅಂತ ತಾಯಿ ಎದೆಯಲ್ಲಿ 5 ತಿಂಗಳ ಮೊದಲೇ, ಅದಕ್ಕೆ ಹುಟ್ಟೋದಕ್ಕಿಂತ 5 ತಿಂಗಳ ಮೊದಲು ಅದರ ಎದೆಯಲ್ಲಿ ಹಾಲು ಕೊಟ್ಟು ಆ ಮಗುವಿನ ರಕ್ಷಣೆ ಮಾಡ್ತಕ್ಕಂಥ ಪರಮಾತ್ಮ, ಆ ದೇವಿಯ ಸೃಷ್ಟಿ ಭಾಳ ಅದ್ಭುತವಾಗಿದೆ. ಅಂತಹ ಸೃಷ್ಟಿಯಲ್ಲಿ ನಾಳೆ ದಿವಸ ಏನಾಗ್ತಂತಕ್ಕಂಥ ಕಥೆ ನೋಡೋದಕ್ಕಿಂತ ಮುಂಚೆ ಮಾತ್ರ ಯಾರಿಗೂ ಕಾಣದಂತೆ ಅದೃಶ್ಯವಾದಲು. ಮನೆಯಲ್ಲಿ ಕೆಲಸ ಮಾಡುವಂಥ ತಾಯಿ ಮಗುವಿನ ಜೊತೆಗೆ ಆಟ ಆಡ್ತಾ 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 ಒಮ್ಮಿಂದೊಮ್ಮೆ ಅಲ್ಲಿಂದ ಹೋಗ್ಬಿಟ್ಲಂದ್ರೆ ಹೆಂಗೆ ಕೂಸು ಗಾಬರಿ ಆಗ್ತದಲ್ಲ, ಆ ಪ್ರಕಾರ ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಡ ಗಾಬರಿ ಆಗಿಬಿಟ್ರು. ಎಲ್ಲಿ ನನ್ನ ತಾಯಿ, ಎಲ್ಲಿ ನಮ್ಮ ಅಮ್ಮ ಸೃಷ್ಟಿ ಮಾಡಿರ್ತಕ್ಕಂಥ ತಾಯಿ ಎಲ್ಲಿದ್ದಾಳಂತ ತಿಳ್ಕೊಂಡು ಹೆಂಗೆ ಹುಡುಕಿದರು, ಯಾವ ರೀತಿ ಪ್ರಾರ್ಥನೆ ಮಾಡಿದರು, ಹೆಂಗೆ ಅಕ್ಕಿನ ಮತ್ತೆ ಕಂಡ್ರು ಅಂತಕ್ಕಂಥ ವಿಷಯವನ್ನು ನಾಳೆ ದಿವಸ ನಾವೆಲ್ಲ ನೋಡೋಣ. ಬಹುಶಃ ನಾಳೆ ದಿವಸ ನೇರವಾಗಿ ದೇವಿಯ ಪ್ರವೇಶ ಆಗ್ತದೆ. ಆ ಪ್ರವೇಶದ ಕಥೆಯನ್ನು ಯಾವ ಪ್ರಕಾರ ಆ ತಾಯಿಯನ್ನು ಕುರಿತಿರ್ತಕ್ಕಂಥ ವಿಚಾರಗಳನ್ನು ನಾಳೆ ದಿವಸ ಹೇಳೋಣ ಅಂತಕ್ಕಂಥ ಮಾತು ಹೇಳಿ ಇವತ್ತಿನ ಪುರಾಣಕ್ಕೆ ಮಂಗಲವನ್ನು ಕೋರೋಣ. ಮಂಗಳಾರತಿ ನಂತರ ನಾವೆಲ್ಲ ಪ್ರಸಾದವನ್ನು ಮಾಡೋಣ. ಜೈ ಮಂಗಳಂ, ಜೈ ನಮಃ ಪಾರ್ವತಿ ಶಿವ ಹರ ಮಹಾದೇವ.
ಪಾರ್ವತಿ ಶಿವ ಹರ ಹರ ಮಹಾದೇವ.